ಇನ್ನೇನ್ ತಾಯಿ ಲಕ್ಷ್ಮಮ್ಮ ಸಮಾಚಾರ? ಯಾರ್ಯಾರು ಬಂದಿದ್ರು ನೆಂಟ್ರು? ಹೋದ್ರ ನೆಂಟ್ರೆಲ್ಲ? ಕಣಗೌರಜ್ಜಿ ಎಲ್ಲಾರು ಹೋದ್ರು. ಇನ್ನೇನು ಎಲ್ಲಾರ್ಗೂ ಕಳ್ಸಿ ನಾನು ಈ ಕಡೆ ಬಂದೆ ನಿಮ್ ತಾವ ಮಾತಾಡ್ಸ್ಕೊಂಡು ಹೋಗೋಣಂತ. ಇನ್ನೇನಜ್ಜಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬಂದಿದ್ರು, ನಮ್ಮ ಅಣ್ಣ ಅತ್ತಿಗೆ ಬಂದಿದ್ರು, ನಮ್ಮ ನಾದ್ನಿ ಅವ್ರ ಗಂಡ ಅವ್ರ ಮಕ್ಳೆಲ್ಲ ಬಂದಿದ್ರು ಕಣಜ್ಜಿ. ಇಷ್ಟೇ, ಇನ್ನೇನ್ ಜಾಸ್ತಿ ನೆಂಟ್ರೆ ನಮ್ ಕಡೆಯವ್ರೇ ನೀರಿಲ್ಲ. ಅದೇ ಆ ನಮ್ಮ ಹುಡುಗನ ಫ್ರೆಂಡ್ಸ್ಗಳು ಅವ್ರು ಇವರು ಅವರೆಲ್ಲ ಬಂದಿದ್ರು. ಏನಂದ್ರೆ ನಮ್ಮೂರವರೇ ಒಂದ್ ಸ್ವಲ್ಪ ಕಡಿಮೆ ಕಣ್ಗೌರಜ್ಜಿ, ಯಾಕೋ ಏನೋ ಗೊತ್ತಾಗ್ಲಿಲ್ಲ. ಹೆಂಗಸ್ರುಗಳಾಗ್ಲಿ ಯಾರು ಜಾಸ್ತಿ ಬರ್ಲೇ ಇಲ್ಲ ಕಣ್ಗೌರಜ್ಜಿ, ಎಷ್ಟ್ ಕರೆದ್ರು ನಮ್ಮೂರವರು. ಅದೇ ನನಗ್ ಬೇಜಾರಾಗಿದ್ದು. ಮಣಿ ಲಕ್ಷ್ಮಮ್ಮ ಸುಮ್ನಿರ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಆ ನಮ್ಮೂರವರು ಪಾಪ ಅಂತವ್ರು ಯಾರು ಏನಿಲ್ಲ, ಎಲ್ಲಾರು ಬರೋರು. ಏನಂದ್ರೆ ಒಂದ್ ಸ್ವಲ್ಪ ಈ ಟೈಮಲ್ಲೆಲ್ಲ ರಾಗಿ ಕುಯ್ಲು ಅದು ಇದು ಎಲ್ಲ ಇರ್ತಾವ್ ನೋಡು, ಹೊಲತಾವ ತೋಟತಾವೆಲ್ಲ ಕೆಲ್ಸ ಪಾಪ. ಯಾರಿಗೂ ಪುರ್ಸತ್ತಿರಲ್ಲ ಏನಿಲ್ಲ. ಇಂಥ ಟೈಮಲ್ಲಿ ನೀವು ಬೇರೆ ಫಂಕ್ಷನ್ ಇಟ್ಕೊಂಡ್ಬಿಟ್ರೆ ದೇವಸ್ಥಾನ ಹತ್ರ ದೇವ್ರ ಕಾರ್ಯ, ಹಂಗಾಗಿ ಪಾಪ ಯಾರಿಗೂ ಬರಕ್ ಆಗ್ಲಿಲ್ಲ. ಇಲ್ಲಾಂದ್ರೆ ಪಾಪ ಎಲ್ಲಾರು ಬರೋರು, ಒಟ್ಟಿಗೆ ನಿನ್ಕೊಂಡು ಎಲ್ಲ ಕೆಲಸ ಮಾಡೋರು. ಹಾ ಸುಮ್ನಿರ, ಅದ್ ಯಾಕೆ ಹಿಂಗ್ ಮಾಡ್ತೀಯಾ? ಇನ್ನೊಂದ್ಸಲ ಏನಾದ್ರು ನಿನ್ ಕೆಲ್ಸ ಏನಾರ ದೇವ್ರ ಕಾರ್ಯನೋ ಮನೆ ಕೆಲ್ಸನ ಇಲ್ಲ ನಿನ್ ಮಗನ್ ಮದ್ವೆನ ಏನಾರ ಮಾಡಿದಾಗ ಎಲ್ಲಕ್ಕಿಂತ ಮುಂಚೆ ನಮ್ಮವರನ್ನೇ ಎಲ್ಲಾರು ಒಟ್ಟಿಗೆ ನಿನ್ಕೊಂಡು ಮಾಡ್ತೀವಿ, ಸುಮ್ನಿರು. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ ನೀನು? ಆ ಸುಮ್ನಿರ್ ಗೌರಜ್ಜಿ, ಏನ್ ಹೇಳ್ತೀಯ ಕತೆನ? ಆ ನಮ್ ನೇತ್ರಮ್ಮ ಮಂತವ ಸುಮ್ನೆ ಕುಂತಿದ್ರು ಬಂದಿಲ್ಲಮ್ಮ, ಅಂತದ್ರಲ್ಲಿ ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಲಕ್ಷ್ಮಕ್ಕ ಸುಮ್ನಿರ್, ನೀನು ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತಿದ್ಯಾ? ಏನಂದ್ರೆ ನಾನು ಹೊಲ್ಟ್ಬೇಕಂತಾನೆ ಹೊಲ್ಟಿದ್ದೆ ಕಣಕ್ಕೋ, ಏನ್ ಮಾಡ್ತೀಯ? ಯಾರು ಹೆಂಗಸ್ರುಗಳು ಯಾರು ಬರ್ತಿಲ್ಲ ಅನ್ಕೊಂಡ್ ನಾನು ಸುಮ್ನೆ ಆದೆ. ಆ ಈ ಗೌರಜ್ಜಿಗೂ ಕರ್ದೆ, ಈ ಗೌರಜ್ಜಿನೂ ಸುಮ್ನೆ ಆಯ್ತು. ಆ ಹುಷಾರಿಲ್ಲ ನನ್ಗೆ ಹಂಗೆ ಹಿಂಗೆ ಅನ್ಕೊಂಡ್ ಗೌರಜ್ಜಿನೂ ಸುಮ್ನೆ ಆಯ್ತು. ಆ ಈ ಶಾಂತಕ ಹೋಗಿರೋದು ಒಂದ್ ಮಾತು ನನ್ ಕರೆದಿದ್ರೆ ನಾನು ಎಲ್ಲಕ್ಕಿಂತ ಮುಂಚೆ ನೀನು ಹೊಲ್ಟ್ ಬರ್ತಿದ್ದೆ ಕಣಕ. ಆ ಏನ್ ಮಾಡೋಣ ಹೇಳು, ನಾನು ಯಾರು ಹೆಂಗಸ್ರುಗಳು ಯಾರು ಹೊಲ್ಟಿಲ್ಲ ಅನ್ಕೊಂಡು ನಾನು ಸುಮ್ನಾದೆ ಕಣಕೋ. ಬೇಜಾರ್ ಮಾಡ್ಕೋಬೇಡ, ಸುಮ್ನಿರ್ ಇವಾಗ. ಆ ನೀನ್ ಅದೇ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತಿದ್ಯಾ? ಕಣತಾಯಿ, ನಿನ್ ಮೇಲೆ ಇನ್ನೇನು ಬೇಜಾರ್ ಮಾಡ್ಕೊಂಡ್ ಹೇಳು ನಾನು. ಆ ಆರೇ ಲಕ್ಷ್ಮಕ್ಕ, ಅದನ್ನೇ ಏನ್ ತಲೆಗೆ ಹಾಕೊಂಡ್ ಅದ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತಿದ್ಯಾ? ಬಾ, ಕುತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಹೋಗುವಂತೆ ಬಾ, ಕುತ್ಕ. ಟೀ ಇಡ್ಸಿದೀನಿ, ನಮ್ಮ ಹುಡುಗಿ ಟೀ ಇಟ್ಕೊಂಡ್ ಬರ್ತಿದ್ದಾಳೆ ಸರೋಜಮ್ಮ. ಬಾ ಕುತ್ಕ ಬಾ, ಟೀ ಕುಡ್ಕೊಂಡು ಒಂದ್ ಗಳಿಗೆ ಪುರ್ಸೊತ್ತಾಗಿ ಬೇಜಾರ್ ಕಳ್ಕೊಂಡು ಹೋಗುವಂತೆ ಬಾ. ಆ ಎರಡ್ ಮೂರ್ ದಿವಸದಿಂದ ಪಾಪ ನೆಂಟ್ರು ದೇವ್ರ ಕೆಲ್ಸ ಅದು ಇದು ಅನ್ಕೊಂಡ್ ನಿನ್ಗುನು ಪಾಪ ಒಂದ್ ಗಳಿಗೆನು ಪುರ್ಸೊತ್ತಿಲ್ಲ. ಬಾ ಕುತ್ಕ ಬಾ ಒಂದ್ ಗಳಿಗೆ. ಯಾಕಂಡ್ ಗೌರಜ್ಜಿ, ನನ್ಗೆ ಸ್ವಲ್ಪ ಕೆಲ್ಸ ಐತೆ ಮಂತವ, ಬರ್ರಿ ಹೋಗೋಣ, ನಿಮ್ಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣಜ್ಜಿ. ಬರ್ರಿ ಬರ್ರಿ ಎಲ್ಲಾರು ಎದ್ ಬರ್ರಿ, ಗೊತ್ತಾಯ್ತು. ಯಾಕಂಡ್ ಲಕ್ಷ್ಮಕ್ಕ, ಮಂತವೇನ್ ಮಾಡಕ್ಕೆ ಇಷ್ಟೊಂದು ಅರ್ಜೆಂಟಾಗಿ ಕರಿತಿದ್ಯಾ? ಯಾಕಕ್ಕ, ಯಾಕೆ ಏನಾಯ್ತು? ಇನ್ನೇನಿಲ್ಲ ಕಣ್ ಶಾಂತಕಯ್ಯ, ಏನಂದ್ರೆ ಅದೇ ನಿನ್ನೆ ಇವ್ರು ಯಾರು ಬೇರೆ ಬಂದಿರಲ್ಲ ನೋಡು ನಮ್ಮವರು, ಅಲ್ಲಿ ದೇವಸ್ಥಾನ ಹತ್ರ ಎಡೆ ಮಾಡ್ಬೇಕಾದ್ರೆ ಯಾರು ಬಂದಿರಲ್ಲ ನೋಡು, ಹಂಗೆ ಒಂದ್ ಸ್ವಲ್ಪ ಜನಗಳು ಕಡಿಮೆ ಆಗಿದ್ರು, ಹಂಗಾಗಿ ಮಟನ್ನು ತಿಳಿ ಎಲ್ಲ ಉಳ್ದಿತ್ತು ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೆ. ನನ್ನ ನೆಂಟ್ರುಗಳೆಲ್ಲ ಊಟ ಮಾಡ್ಕೊಂಡು ಹೋದ್ರು. ತಿರ್ಗಾ ಉಳ್ದಿತ್ತಲ್ಲ, ಇವ್ರು ಬೇರೆ ನಮ್ ಗೌರಜ್ಜಿ ನೇತ್ರಮ್ಮ ಇವಜ್ಜೀರುಗಳು ವಯಸ್ಸಾದವ್ರ ಪಾಪ ಯಾರು ಬಂದಿರಲ್ಲ ನೋಡು, ಅದಕ್ಕೆ ನಮ್ಮ ಯಪ್ಪ ಬಿಸಿ ಮುದ್ದೆ ಮಾಡಿಸಿ ಇವಾಗ ಹೋಗ್ ಕರ್ಕೊಂಬ, ಊಟ ಮಾಡ್ಕೊಂಡು ಹೋಗ್ಲಿ, ಅವರು ಅಲ್ಲೂ ಬಂದಿಲ್ಲ ಏನಿಲ್ಲ, ಇಲ್ಲಾದ್ರೂ ಊಟ ಮಾಡ್ಕೊಂಡು ಹೋಗ್ಲಿ ಹೊಟ್ಟೆ ತುಂಬಾ ಅಂತ ಕಳಿಸು. ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣಜ್ಜಿ, ಬರ್ರಿ ಹೋಗೋಣ. ಮತ್ತೆ ನಿನ್ನೆ ತಿಳಿ ಸಾಂಬಾರ್ ಮೇಲೆ ಊಟ ಮಾಡಿ ಕಳ್ಸಿದಾನಂತ ಬೇಜಾರ್ ಕರೆಯಕ್ ಬಂದಾರಂತ ಬೇಜಾರ್ ಮಾಡ್ಕೋಬೇಡ್ರಿ, ಮಟನ್ ಎಲ್ಲ ಉಳ್ದೈತೆ ಪೀಸ್ಗಳು, ಬರ್ರಿ ಊಟ ಮಾಡ್ಕೊಂಡು ಹೋಗಿರಂತೆ. ನಿನ್ನೆ ಅಂತೂ ಬರ್ಲಿಲ್ಲ, ಇವತ್ತಾದ್ರೂ ಬರ್ರಿ.
ಸುಮ್ನೆ ಹೋಗ್ ಲಕ್ಷ್ಮಕ್ಕಯ್ಯೋ, ನಮ್ಗೊಂಥರ ಆಗುತ್ತೆ ಬರಕ್ಕೆ. ಅಲ್ಲಿ ದೇವಸ್ಥಾನ ಹತ್ರ ಬಂದ್ಬಿಟ್ಟು ಎಡೆ ಮಾಡಿದಾಗ ನಾವು ಬಂದಿಲ್ಲ ಏನಿಲ್ಲ, ಇವಾಗ ಮಂತ ಬಂದು ಊಟ ಮಾಡ್ಕೊಂಡು ಹೋದ್ರೆ ನಮ್ಗೆ ಒಂಥರ ಆಗುತ್ತೆ. ಸುಮ್ನೆ ಹೋಗು, ಬೇಜಾರ್ ಮಾಡ್ಕೋಬೇಡ ನೀನು. ಆ ಏನಿಲ್ಲ, ಅವ್ರು ಇವ್ರು ನೆಂಟ್ರುಗಳು ಅವ್ರು ಇವ್ರು ಇದಾರ್ ನೋಡು, ಹಾಕ್ ಹೋಗು, ಅವ್ರಿಗೆ ನೀನು ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಲಿ. ಆ ನಾವೇನ್ ಬೇರೆಯವರಲ್ಲ, ಇನ್ನೊಂದ್ ದಿವಸ ಬೇಕಾದ್ರೆ ಏನಾರ ಮಾಡಿದ್ರೆ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ಕಣೆ ನೇತ್ರಮ್ಮ, ನಿಂದ ಯಾಕ ಅವಾಗ್ಲಿಂದ ನೋಡ್ತಿದ್ದೀನಿ, ಯಾಕ ಅತಿ ಆಯ್ತು ಕಣೆ. ನಾನು ಮೊದ್ಲೇ ಕೋಪದಲ್ಲಿ ಇದ್ದೀನಿ, ಅದ್ರಲ್ಲಿ ತಿರ್ಗಾ ನೀನು ಅದು ಇದು ಮಾತಾಡ್ಬಿಟ್ಟು ಏನಾರು ಮಾತಾಡಿದ್ರೆ ಮಾತ್ರ ನೋಡ್ ಸರಿ ಇರಲ್ಲ. ಏನಾದ್ರೂ ನಿಮ್ ಬುದ್ಧಿ ತೋರಿಸ್ಬಿಡ್ತೀರಮ್ಮ. ನಾನಂತೂ ನಮ್ಮವ್ರು ನಮ್ಮವ್ರು ಅಂತಾನೆ ಸಾಯೋದು, ನಮ್ಮ ಅಕ್ಕ ತಂಗಿರಂತ. ನೀವ್ ಯಾರು ನನ್ಗೆ ಆ ರೀತಿಲಿ ಆ ಭಾವನೆಯಲ್ಲಿ ನೋಡ್ಕೊಂಡಿಲ್ಲ ಬಿಡ್ರಿ ನೀವು. ಹಾ, ಇವಾಗ್ಲೇ ತೋರಿಸ್ತಿದ್ದೀರಲ್ಲ ನಿಮ್ ಬುದ್ಧಿಗಳನ್ನ, ಸರಿ ಕಣ್ ಬಿಡ್ರಮ್ಮ ತಾಯಿ, ಯಾರು ಬರಲಿಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ. ಏ ಲಕ್ಷ್ಮಮ್ಮ ಲಕ್ಷ್ಮಮ್ಮ, ಏ ಬಾರಮ್ಮ ಇಲ್ಲಿ. ಆ ನೋಡ್ ಕೋಪ ಮಾಡ್ಕೊಂಡು ಹೋಗ್ತಿರೋದ್ ನೋಡಿ ಹುಡುಗಿನ, ಬಾರಮ್ಮ ಇಲ್ಲಿ. ಆ ಕೋಪ ಏನು ಮೂಗಿನ ತುದಿ ಮೇಲೆ ಆಯ್ತಮ್ಮ, ಬಾಯ್ಲಿ ಬಾಯ್ಲಿ. ಕಣ್ ಗೌರಜಿ, ನಾನು ಹೋಗ್ತೀನಿ, ಅದೇನ್ ಕೆಲಸ ಮಾಡ್ಕೊಳ್ರಿ ನೀವು, ನನಗೊಂದ್ ಸ್ವಲ್ಪ ಮಂತಾವ್ ಕೆಲಸ ಐತೆ. ಓ ಲಕ್ಷ್ಮಕ್ಕಯ್ಯ, ಆ ಹಂಗ ಕೋಪ ಮಾಡ್ಕೊಂಡು ಹೋಗೋದು, ಬಾಯ್ಲಿ ಬಾಯ್ಲಿ. ಆ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡಿದ್ಯಾ ಅಷ್ಟೊಂದು, ಬಾರಕ ಹೋಗೋಣಂತೆ. ಸರಿ ಕಣ ಆಯ್ತು ಬಿಡ್ರಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ಏನ ಹುಡುಗಿ ಕರೆದ್ಲಂತ ಹೋಗೋಣಂತ ನಾವು ನೋಡ್ತಿದ್ರೆ ಕೋಪ ಮಾಡ್ಕೊಂಡೆ ಹೋಗ್ತಿದ್ದಾಳೆ, ಇನ್ನೇನು ಊಟಕ್ಕೆ ಹೋಗೋಣ ಆ ಹುಡುಗಿ ಕೋಪ ಮಾಡ್ಕೊಂಡು ಹೋದ್ಮೇಲೆ. ಬಿಡ್ರಿ ಅತ್ಲಾಗಿ. ಗೌರಜಿ, ನೀವೆಲ್ಲ ಮಾಡಿ ಸರಿನಾ ಹಂಗಾರೆ? ನನಗೆ ಮಾತ್ರ ಬೇಜಾರ್ ಮಾಡ್ಕೊಂಡು ಹೋಗ್ತಿದ್ದಾಳಂತ ಹೇಳ್ತಿದ್ದೀರಲ್ಲ. ಹಾ, ನಿನ್ನೆ ಅಂತೂ ಬರ್ಲಿಲ್ಲ, ಒಬ್ಬೊಬ್ರು ಮಂತವ ಹತ್ತತ್ತು ಹನ್ನೆರಡು ಸಲ ಬಂದ್ರು ಯಾರು ಬರ್ಲಿಲ್ಲ. ಟೆಂಪೋ ಮಾಡಿದೀನಿ ಬರ್ರಜ್ಜಿ ಬರ್ರಜ್ಜಿ ಅಂತ ಹೇಳಿದ್ರು. ಹಾ, ಅದಿರ್ಲಿ, ಇವತ್ತಾದ್ರೂ ನೀನು ಏನ ನಿನ್ನೆ ಬಂದಿಲ್ವಲ್ಲ, ಏನ್ ಕೆಲಸ ಇತ್ತು ಏನೋ, ಹೊಲತ್ತಾವ ರಾಗಿ ಅದು ಇದು ಕುಯ್ಸ್ಬೇಕು ಪಾಪ. ಇವತ್ತಾದ್ರೂ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಲಿ, ಹೋಗಿ ಕರ್ಕೊಂಬರೋಣ ಅಂತ ನಾನು ನಮ್ಮ ನಮ್ಮ ಯಪ್ಪ ಹೋಗಿ ಬಂದ್ರೆ ನೀವು ನೋಡಿದ್ರೆ ಹಿಂಗ್ ಮಾತಾಡ್ತಿದ್ರಲ್ಲ, ಬೇಜಾರಾಗುತ್ತಾಗಲ್ಲ ನನಗೆ. ಹಾ, ಹೋಗ್ಲಿ ಬಿಡಮ್ಮ ಲಕ್ಷ್ಮಕ್ಕ, ಸುಮ್ಮನಿರೋದ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನಾವೇನಂದ್ರೆ ನಿನ್ನೆ ನೆನೆ ನೀವು ದೇವಸ್ಥಾನ ಹತ್ರ ಹಿಂಗೆಲ್ಲ ಕೆಲಸ ಮಾಡ್ದಾಗ್ಲೇ ಬಂದಿಲ್ಲ ಊಟ ಮಾಡ್ಕೊಂಡು ಹೋಗೋದಕ್ಕೆ, ಇವಾಗ ತಿರ್ಗಾ ಬಂದ್ರೆ ಎಲ್ ಬೇಜಾರ್ ಮಾಡ್ಕೊಂಡು ಏನೋ ಒಂಥರ ಆಗುತ್ತಂತ ಮುಜುಗರ ಪಡ್ಕೊಂತಿದ್ವು ಅಷ್ಟೇ ಕಣಮ್ಮ, ಇನ್ನೇನಿಲ್ಲ. ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ನಡ್ರಿ ಹೋಗೋಣ. ಸರಿ ಕಣ್ ಬರ್ರಾಜಿ, ಒತ್ತಾಯ್ತು. ಏ ಬಿಸಿ ಬಿಸಿ ಮುದ್ದೆ ಮಾಡಿದೀನಿ ಕಣಜಿ, ಬಿಸಿ ಬಿಸಿ ಮುದ್ದೆ ಅನ್ನ ಎಲ್ಲ ಮಾಡಿದೀನಿ. ಏನಂದ್ರೆ ನೆನ್ನೆ ಜಾಸ್ತಿ ನೆಂಟ್ರುಗಳು ಏನು ತಿಂದಿಲ್ಲ ಕಣಜಿ, ಆ ಜಾಸ್ತಿ ನೆಂಟ್ರುಗಳು ಯಾರು ಬಂದಿರಲ್ಲ ನೋಡು, ಹಂಗೆ ಪೀಸ್ಗಳು ಮಟನ್ ಎಲ್ಲ ಉಳ್ದೈತ್ ಕಣಜಿ. ಸುಮ್ನೆ ಅಧ್ವಾನ ಆಗದ್ ಬೇಡ. ಆ ನೀವಾದ್ರೂ ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ನಾನ್ ಬಂದ್ರೆ ನೀವ್ ಹಿಂಗ ಮಾತಾಡೋದು. ಬರ್ರಿ ಹೋಗನ್ ಬರ್ರಿ, ಆ, ಹೊಟ್ಟೆ ತುಂಬಾ ಊಟ ಮಾಡಮ್ ಬರ್ರಿ. ಆ, ನಮ್ಮ ಯಪ್ಪ ನಾನು ಊಟ ಮಾಡಿಲ್ಲ ಕಣಜಿ, ಆ, ನೀವ್ ಬರ್ಲಿ ಅತ್ಲಾಗ ಒಟ್ಟಿಗೆ ಕೂತ್ಕೊಂಡು ಎಲ್ಲಾರು ಒಟ್ಟಿಗೆ ಊಟ ಮಾಡಿದ್ರೆ ಆಗುತ್ತಂತ ನಿಮ್ಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ. ಬರ್ರಿ ಹೋಗನ್ ಬರ್ರಿ. ಬರ್ರಜ್ಜಿ ಹೋಗೋಣ. ಆ, ಮತ್ತೆ ಆ ಹುಡುಗರು ಎತ್ಲಾಗ ಹೋದ್ರಜ್ಜಿ ಸಣ್ಣವರೆಲ್ಲ? ಆ ಚಂದು, ಸುನೀಲ, ಆ ಪಿಂಕಿ ಅವ್ರಿಗೆಲ್ಲ ಕರ್ಕಡ್ರಿ. ಆ ಚಿಕ್ಕ ಮಕ್ಳೆಲ್ಲ ಊಟ ಮಾಡ್ಲಿ ಹೊಟ್ಟೆ ತುಂಬಾ. ಸುಮ್ನೆ ಅನ್ನ ಎಲ್ಲ ಅಧ್ವಾನ ಆಗೋದಕ್ಕಿಂತ ಹೊಟ್ಟೆ ತುಂಬಾ ಚಿಕ್ಕ ಮಕ್ಳೆಲ್ಲ ಊಟ ಮಾಡ್ಲಿ, ಕರ್ಕಡ್ರಿ. ಸರೋಜಮ್ಮ, ರಂಗಜ್ಜ ಕರ್ಕಡ್ರಿ ಅವ್ರಿಗೆಲ್ಲರಿಗೂ ಹೋಗೋಣ, ಹೊಟ್ಟೆಗೆ ಊಟ ಮಾಡೋಣ ಬರ್ರಿ. ನಿಮ್ಮ ರಂಗಜ್ಜ ಎತ್ಲಾಗೋಯ್ತು ಏನೋ, ಆ ಸ್ಕೂಲಿಗೆ ಒಂದ್ ಸ್ವಲ್ಪ ಹುಲ್ಲಾಕ್ ಬರ್ತೀನಂತ ಹೋದ್ರು, ಅದ್ ಎತ್ಲಾಗೋಯ್ತೋ ಏನೋ, ಅಂಗಡಿ ಮಂತವ ಎಲ್ಲೋಯ್ತೋ ಏನೋ. ಆ ನೀನ್ ಹೋಗಮ್ಮ, ನಾವು ಬರ್ತೀವಿ ಹಿಂದಿಂದ, ನೀನ್ ಹೋಗತ್ಲಾಗಿ ಅದೇನೇನ್ ರೆಡಿ ಮಾಡ್ಕೊಂಡಿರು, ನಾವ್ ಬರ್ತೀವಿ.
ಭಾರ್ಗವರಾಜಿ ನನಗೆ ಬೇಜಾರು ಮಾಡಿಸ್ಬಿಟ್ರಿ ನೀವು. ನೀವು ನನಗೆ ಮುಂದೆ ಕಳಿಸ್ಬಿಟ್ಟು ಇಲ್ಲಿಂದ ಉಳ್ಕೊಂಡ್ಬಿಟ್ರೆ ನಾನು ಏನ್ ಮಾಡೋಣ? ಮತ್ತೆ ನಮ್ಮ ಯಪ್ಪ ಬೈಯತ್ ನೋಡು, ಆ ಜೊತೆಲೆ ಕರ್ಕೊಂಬರ್ದಂಗೆ ಅದಂಗೆ ಬಿಟ್ಟು ಬಂದೆ ಅಂತ ಬೈಯತ್ತೆ ನಮ್ಮ ಯಪ್ಪ. ಬರ್ರಿ ಹೋಗೋಣ ಬರ್ರಿ. ಏ ಬರ್ರಜ್ಜಿ, ನನಗೂ ಹೊಟ್ಟೆ ಹಸ್ತೈತೆ. ನಾನು ಆ ಬೆಳಿಗ್ಗೆನೂ ತಿಂಡಿ ತಿಂದಿಲ್ಲ ಏನಿಲ್ಲ. ಆ ಎತ್ಲಾಗಿ ಯಾಕ ಒಂದ್ ಸ್ವಲ್ಪ ನನ್ಗೂನು ಈ ಜಿಡ್ನಂಶದೆಲ್ಲ ತಿನ್ಬಿಟ್ರೆ ಅಜೀರ್ಣ ಆಗಂಗ ಆಗುತ್ತೆ. ಬಿಸಿನೀರ್ ಕುಡ್ಕೊಂಡು ನಿಮ್ ಜೊತೆನೆ ಒಂದ್ ಸ್ವಲ್ಪ ಲೇಟ್ ಆಗಿ ಊಟ ಮಾಡೋಣ ಅಂತ ನಾನ್ ನಿಮ್ ಕಾಯ್ಕೊಂಡು ಕೂತ್ಕೊಂಡ್ರೆ ನೀವು ನೋಡಿದ್ರೆ ಹಿಂಗ್ ಮಾಡ್ತಿದ್ದೀರಾ. ಬರ್ರಿ ಹೋಗೋಣ ಬರ್ರಿ. ಇಲ್ಲ ಕಣಮ್ಮ, ನಡಿ, ನೀನ್ ಹೋಗ್ಬಿಟ್ಟು ಅದೇನೇನ್ ರೆಡಿ ಮಾಡ್ಕೊಂಡಿರೋ ತಟ್ಟೆ ಅವೆಲ್ಲ ರೆಡಿ ಮಾಡ್ಕೊಂಡಿರೋ, ನಾವು ಬರ್ತೀವಿ ಹೋಗಮ್ಮ. ನೀನ್ ಇಷ್ಟು ಸಲ ಹೇಳಿದೀಯಾ, ನಿಮ್ ರಂಗಜ್ಜಂಗೆ ಇವರಿಗೆಲ್ಲ ನಾನು ಸರೋಜಮ್ಮಂಗೆಲ್ಲ ಕರ್ಕೊಂಬರ್ಬೇಕು. ಆ ಹೋಗ್ತೀರಿ ನೀವು, ನಾನು ಬರ್ತೀನಿ ನಡ್ರಿ. ಸರಿ ಕಣಜ್ಜಿ ಆಯ್ತು, ನಾನು ಹೋಗಿರ್ತೀನಿ ಬರ್ರಿ. ಹಾ ಮತ್ತೆ ನಿಮ್ಗೆ ಕಾಯ್ಕೊಂಡಿರ್ತೀನಿ ನೋಡ್ರಿ, ನಾನು ಊಟ ಮಾಡಲ್ಲ ಏನಿಲ್ಲ. ಮತ್ತೆ ಹಾ ಬರ್ಲಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ನಿರಲ್ಲ ನೋಡ್ರಿ, ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ. ನೇತ್ರಮ್ಮ, ಬಾರಾಜಿ, ಸಾಕಾಜಿ, ಶಾಂತಕಯ್ಯ ಬರ್ರಿ ಹೋಗೋಣ ಬರ್ರಿ. ಹ್ಮ್ ಇಲ್ಲ ಕಣಮ್ಮ ಲಕ್ಷ್ಮಮ್ಮ, ನನ್ಗೊಂದ್ ಸ್ವಲ್ಪ ಮಂತಾವ್ ಕೆಲಸ ಐತೆ. ಗೌರಜ್ಜಿ ಸಾಕಜ್ಜಿ ಇವ್ರು ಯಾರು ನೇತ್ರಮ್ಮ ಯಾರು ಊಟ ಮಾಡಿಲ್ಲ. ಹಾ ಕರ್ಕೊಂಡೋಗಿ ಊಟ ಮಾಡ್ಸಮ್ಮ. ನಾನಂದ್ರೆ ನಿನ್ನೆ ಬಂದಿದ್ನಲ್ಲ ನಿನ್ ಜೊತೆನೆ ಊಟ ಮಾಡಿದ್ದೀನಿ ನಾನು. ಹಾ ತಿರ್ಗಾ ಇನ್ನೇನು ಹೋಗಮ್ಮ. ಇವಾಗ ಶಾಂತಕಯ್ಯನ ಕತೆ ಇವಾಗ ಇವ್ರದೆಲ್ಲ ಆಯ್ತು, ಇವಾಗ ನಿಂದೇನಕ್ಕ ನಿಂದು? ಹಾ ಯಾಕೆ ನಿನ್ನೆ ಊಟ ಮಾಡಿದ್ರೆ ಇವತ್ತು ಊಟ ಮಾಡಬಾರ್ದಂತ ಏನಾರ ಆಯ್ತಾ ನಿನ್ಗೆ? ಹಾ ಬಾರಕ ಸುಮ್ನೆ ನೀನು, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ ನೀನು? ಸುಮ್ನೆ ಬಾ. ಯಾಕೆ ಮಣಿ ಶಾಂತಮ್ಮ ಹಿಂಗ್ ಮಾತಾಡ್ತಿದ್ಯಾ? ಯಾಕೆ ನಿನ್ನೆ ಹೋಗಿದ್ರೆ ಇವತ್ತು ಊಟ ಮಾಡಬಾರ್ದಂತ ಏನಾರ ಆಯ್ತಾ? ಒಟ್ಟಿಗೆ ಹೋಗಿ ಊಟ ಮಾಡ್ಕೊಂಬರ ನಡ್ರಿ. ಪಾಪ ಹುಡುಗಿ ಊಟ ಮಾಡಿಲ್ಲ, ತಿಂಡಿ ತಿಂದಿಲ್ಲ, ಬರ್ರಜ್ಜಿ ಕಾಯ್ಕೊಂಡಿರ್ತೀನಿ ಅಂತ ಹುಡುಗಿ ಅಷ್ಟು ಸಲ ಹೇಳ್ತಿದ್ದಾಳೆ. ತಿರ್ಗಾ ಹುಡುಗಿ ಅಯ್ಯ ಅನ್ನಿಸ್ತಿದ್ದೀರಾ ನೀವು? ಹಾ ನಾಳೆ ನೀವೇನಾದ್ರೂ ಮಾಡಿರೆ ನಿಮ್ ಮಕ್ಳು ಮದ್ವೆನೋ ಮತ್ತೊಂದು ಮಗದೊಂದು ಕೆಲಸ ನೀವು ಕೆಲಸ ಕಾರ್ಯ ಮಾಡಿದ್ರೆ ಆ ಹುಡುಗಿ ಬರ್ತಾಳ ಹಂಗಯ್ಯ ಅನ್ಸಿರೆ. ನಡ್ರಿ ಹೋಗ್ ಬರೋದ್ ನಡ್ರಿ. ಹ್ಮ್ ಸರಿ ಕಣ, ಆಯ್ತು ನಡ್ರಜ್ಜಿ, ಇನ್ನೇನ್ ಮಾಡಕ್ಕಾಗುತ್ತೆ, ಬೈಬೇಡ್ರಿ ಸುಮ್ನಿರ್ರಿ, ಇವಾಗ ಬರ್ತೀನಿ ಸುಮ್ನಿರ್ರಿ. ಜಿ ಗೌರಜ್ಜಿ ನಡ್ರಿ ಹೋಗ್ ಬರೋಣ. ಪಾಪ ಲಕ್ಷ್ಮಕ್ಕ ಬೇಜಾರ್ ಮಾಡ್ಕೊಳುತ್ತೆ ಹೋಗ್ಲಿಲ್ಲ ಅಂದ್ರೆ ಪಾಪ. ನಿನ್ನೆ ಯಾರು ಹೋಗಿಲ್ಲ ಅಂತ ಇವಾಗ ನೋಡು ಪಾಪ ಎಲ್ಲ ಸಾಂಬಾರು ಎಲ್ಲ ಉಳಿಸ್ಕೊಂಡು ಪಾಪ ಮುದ್ದೆ ಊಟ ಎಲ್ಲ ಮಾಡ್ಕೊಂಡು ಅನ್ನ ಎಲ್ಲ ಮಾಡ್ಕೊಂಡು ಕುಂತಿದಾರಂತೆ ಕಾಯ್ಕೊಂಡು. ಬರ್ರಿ ಹೋಗೋಣ, ಇವಾಗ್ಲೂ ಹೋಗ್ಲಿಲ್ಲ ಅಂದ್ರೆ ಪಾಪ ಬೇಜಾರ್ ಮಾಡ್ಕೊಂತಾರೆ. ಬರ್ರಜ್ಜಿ ಹೋಗ್ ಬರೋಣ. ಸರೋಜಮ್ಮ ಎತ್ಲಾಗ ಹೋಗ್ ಹೋಗು, ಕರ್ಕೊಂಡು ಹೋಗೋಣ ಅತ್ಲಾಗಿ ಜೊತೆಗೆ. ಅಮ್ಮ ಹೋಗೋಣ, ಪಾಪ ಬೇಜಾರ್ ಮಾಡ್ಕೊಂತಾರೆ ನೋಡ್ರಿ ಹೋಗ್ಲಿಲ್ಲ ಅಂದ್ರೆ. ಹಾ ನಡ್ರಿ ಹೋಗೋಣ. ಶಾಂತಮ್ಮ ಬಾರಮ್ಮ ಹೋಗೋಣ ಬರ್ರಿ. ಸರೋಜಮ್ಮ ಸರೋಜಮ್ಮ ಬಾರಮ್ಮ ಇಲ್ಲಿ ವರಿಕೆ ವರಿಕ್ ಬಾ ಇಲ್ಲಿ ಬಿರ್ನೆ. ಸ್ನೇಹಿತರಕಯ್ಯ ಹಿಂಗ್ ಕೂತ್ಕೊಳ್ತಿದ್ದೆ ಯಾಕೆ, ಏನ್ ಬೇಕಿತ್ತಕಯ್ಯ? ಏನಿಲ್ಲ ಕಣಮ್ಮ, ಮತ್ತೆ ನಮ್ ಲಕ್ಷ್ಮಕ್ಕ ಅದೇ ನಿನ್ನೆ ಒಂದ್ ಸ್ವಲ್ಪ ಅವ್ರ ದೇವ್ರ ಕಾರ್ಯ ಎಲ್ಲ ಮಾಡ್ಬಿಟ್ಟು ಮರಿಯೆಲ್ಲ ಹೊಡೆದು ಎಡೆ ಹಾಕಿದ್ರು ನೋಡು, ಎಲ್ಲ ಉಳ್ದಿತ್ತಂತೆ. ಅದಕ್ಕೆ ನಿನ್ನೆ ಬೇರೆ ನಾವು ಹೋಗಿರಲಿಲ್ಲ ನೋಡು, ಅದಕ್ಕೆ ಕರ್ಕೊಂಡು ಹೋಗಕ್ ಬಂದೈತೆ ಊಟ ಮಾಡಕ ಕಳ್ಸಕ್ಕೆ. ಬರ್ರಿ ಹೋಗಿ ಊಟ ಮಾಡ್ಕೊಂಡ್ ಬರಂ ಬರ್ರಿ, ಹೇಳೋಯ್ತು ಬರ್ರಿ ಹೋಗೋಣ. ಇಲ್ಲ ಕಣಕ್ಕ ನಾನ್ ಬರಲ್ಲ, ಮಂತವ ಕೆಲ್ಸ ಐತೆ, ಮಾವ ಅವರೆಲ್ಲ ಬರ್ತಾರೆ, ನಮ್ಮ ಅಪ್ಪ ಬೇರೆ ಬರುತ್ತೆ, ಟ್ಯಾಕ್ಟ್ರಿಗೆ ಹೋಗಿರೋದು, ಊಟ ಎಲ್ಲ ರೆಡಿ ಮಾಡ್ಬೇಕು, ನೀವ್ ಹೋಗ್ ಬರ್ರಿ. ಅತ್ತೇನು ನಮ್ಮ ಹುಡುಗ ಸಣ್ಣವನು ಎಲ್ಲ ಬರ್ತಾನೆ, ನೀವ್ ಹೋಗ್ ಬರ್ರಕ್ಕ ಊಟ ಮಾಡ್ಕೊಂಡ್ ಬರ್ರಿ.
ಏನು ಆಗಲ್ ಕಣ್ ಬಾರಮ್ಮ ಸರೋಜಮ್ಮ, ಅದ್ ಯಾಕೆ ಹಿಂಗ್ ಆಡ್ತೀಯ? ಇನ್ನು ಕುಮಾರಣ್ಣ ಬರೋದು ಇನ್ನು ಒತ್ತಾಗುತ್ತೆ ಬಾ. ಇನ್ನು ಲೇಟ್ ಐತೆ ಕೆಲ್ಸ, ಇನ್ನು ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ಇನ್ನು ಒತ್ತಾಗುತ್ತೆ. ಅಷ್ಟ್ರಲ್ಲಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬರುವಂತೆ ಬಾರಮ್ಮ. ಪಾಪ ಒಕ್ಕ ಲಕ್ಷ್ಮಕ್ಕ ಒಂದ್ ಹತ್ ಸಲ ಹೇಳೋಗೈತೆ, ಸರೋಜಮ್ಮಗೂ ಹೇಳ್ರಿ ಕರ್ಕೊಂಬರ್ರಿ ಎಲ್ಲಾರು ಹೋಗೋಣ ಅಂತ. ನಾವು ಕರ್ಕೊಂಬರ್ತೀವಿ ಹೋಗ್ರಿ ಪಾಪ, ನೀವು ನೀವು ಹೋಗ್ ಅದೇನ್ ರೆಡಿ ಮಾಡ್ಕೊಂಡ್ರಿ ಅಂತ ಹೇಳಿದೀನಿ. ಬಾರಮ್ಮ ಹೋಗ್ ಬರೋಣ. ಅಲ್ಲ ಕಣತೆ, ನೀವು ಹೋಗ್ ಬಂದಿದ್ರೆ ಆಗ್ತಿರಲ್ವ, ನನಗೆ ಕೆಲ್ಸ ಐತೆ. ಆ ಅವ್ರು ಬಂದ್ರೆ ಊಟ ಏನು ರೆಡಿ ಆಗಿಲ್ಲ ಅಂದ್ರೆ ಅವರು ಒಂದ್ ಸ್ವಲ್ಪ ಬೇಜಾರ್ ಮಾಡ್ಕೊಂತಾರೆ. ಹೋಗ್ ಬರ್ರಿ, ನಾನು ಊಟ ಎಲ್ಲ ರೆಡಿ ಮಾಡ್ಬೇಕು, ನೀವು ಹೋಗ್ ಬರ್ರಿ ನೀವು. ಹಾ ಮಾಮ ನೀವೆಲ್ಲ ಹೋಗ್ ಬರ್ರಿ. ಏನು ಆಗಲ್ ಕಣ ಬಾರಮ್ಮ, ನಾನು ಹೇಳ್ತೀನಿ. ಆ ಎಲ್ಲಾರು ಹೋಗ್ತೀವಿ, ನೀನ್ ಬರಿಲ್ಲ ಅಂದ್ರೆ ಸರಿ ಆಗುತ್ತಾ? ಸುಮ್ನೆ ಬಾ, ಹೋಗ್ ಊಟ ಮಾಡ್ಕೊಂಬರಂ ಬಾ. ನೋಡು, ನಮ್ ಶಾಂತಮ್ಮ ನೇತ್ರಮ್ಮ ಎಲ್ಲ ಬರ್ತಿಲ್ವಾ? ಅದ್ ಯಾಕೆ ಹಿಂಗ್ ಆಡ್ತಿದ್ಯಾ? ಸುಮ್ನೆ ಬಾ, ಹೋಗ್ ಬರೋಣ. ಆ ಹುಡ್ಗ ಎತ್ಲಾಗ ಹೋದ ಕೂಗು, ಅವನಿಗೂ ಕರ್ಕೊಂಡ್ ಹೋಗೋಣ ಜೊತೆಲಿ. ಅಲ್ಲೇ ನೇತ್ರಕ್ಕಮ್ಮ ಅಂತ ಇರ್ಬೇಕಣತೆ. ನಡ್ರಿ, ಇನ್ನೇನು ಹೋಗೋಣ, ಬೀಗ ಹಾಕೊಂತೀನಿ, ಹೋಗ್ ಊಟ ಮಾಡ್ಕೊಂಡ್ ಬಂದ್ಬಿಡು ನಡ್ರಿ, ಬಿರ್ನೆ ಹೋಗಿ ಅತ್ಲಾಗಿ. ಸರಿ ಕಣ್ ಗೌರಜ್ಜಿ, ಆಯ್ತು ಬರ್ರಿ, ನಾನು ಮಂತ ಹೋಗ್ ಬರ್ತೀನಿ. ಬಾಕ್ಲ ಹಂಗೆ ತೆಗ್ದು ಬಂದಿದ್ದೆ, ಹೋಗಿ ಚಿಲ್ಕ ಹಾಕೊಂಡ್ ಬರ್ತೀನಿ. ಬರ್ರಿ, ಅಲ್ಲಾಸೆ ಹೋಗೋಣ ಇನ್ನೇನು. ನಡಿ ಅಮ್ಮಣಿ ಸರೋಜಮ್ಮ, ಹೋಗ ನಡಿ ಬಿರ್ಬಿರ್ನಿ. ಪಾಪ ಆ ಹುಡುಗಿ ಪಾಪ ಊಟ ಮಾಡ್ದಂಗೆ ನಮ್ಗೆ ಕಾಯ್ಕೊಂಡ್ ಕುಂತಿರ್ತಾಳೆ. ನಡ್ರಿ ಹೋಗೋಣ, ಪಾಪ ಬೇಜಾರ್ ಮಾಡ್ಸೋದ್ ಬೇಡ ಅವಳಿಗೆ.
ಯಾಕೆ ಎಲ್ಲ ಹೋಗ್ತಿರಂಗಿದೆಯೋ? ಎಲ್ಲೇ ಹೋಗ್ತಿರೋದು? ಆ ಇನ್ನು ಹೊಲ್ತವಿಂದ ಬಂದು ಒಂದ್ ಕ್ಷಣ ಆಗಿಲ್ಲ, ಅಲ್ಲೇ ತಿರ್ಗಾ ಎಲ್ಲ ಹೊಲ್ಟ್ ಬಿಟ್ರಪ್ಪ ಅತ್ತೆ ಸೊಸೆ ಇಬ್ರಾಳುನು. ಎಲ್ಲಿ ಹೋಗ್ತಿರೋದು?
ಎಲ್ಲೂ ಇಲ್ಲ ಕಣಜ, ಇಲ್ಲೇ ನಮ್ ಲಕ್ಷ್ಮಕ್ಕಮ್ಮ ಅಂತ ಹೋಗ್ತಿದೀವಿ, ಬರ್ತೀಯ ನೀನು?
ನೋಡ್ದೇನ ಈ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಅಲ್ಲ ಕಣೆ, ಆ ನಾನೇನ್ ಮಾಡಕ್ಕೆ ಬರೋಣ ಲಕ್ಷ್ಮಕ್ಕಮ್ಮ ಅಂತವ? ಹೋಗೆ ಸುಮ್ನೆ, ಅದೇನ್ ಕೆಲ್ಸ ಆಯ್ತು ಹೋಗ್ ಮಾಡ್ಕೊಂಬ ಹೋಗ್ ಸುಮ್ನೆ.
ಅಂತ ಕೆಲ್ಸ ಏನಿಲ್ಲ ಕಣಜ. ಏನಂದ್ರೆ ನೆನೆ ಎಡೆ ಮಾಡಿದ್ರಂತಲ್ಲ ಅವರು, ನಾವು ಬೇರೆ ಯಾರು ಹೋಗಿರಲ್ಲ, ಊರೂರು ಜಾಸ್ತಿ ಜನ ಹೋಗಿರಲ್ಲ, ನೆಂಟರುಗಳು ಏನು ಬಂದಿರಲ್ವಂತೆ. ಅದಕ್ಕೆ ಪಾಪ ಅವರು ಮಟನ್ ಎಲ್ಲ ಉಳ್ದಿತ್ತಂತಲ್ಲ, ಅದಕ್ಕೆ ಇವತ್ತೇನೋ ಮುದ್ದೆನೂ ಅನ್ನ ಮಾಡ್ಬಿಟ್ಟು ಊರವ್ರಿಗೆಲ್ಲ ಯಾರ್ಯಾರು ಬಂದಿರಲ್ಲ ಅವ್ರಿಗೆಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ಊಟ ಮಾಡಿಸ್ ಕಳ್ಸೋಣಂತ. ಅದಕ್ಕೆ ಪಾಪ ಆ ಹುಡುಗಿ ಬಂದು ಮಂತವೆಲ್ಲ ಹೇಳೋಯ್ತು, ರಂಗಜಿಗೂ ಕರ್ಕೊಂಬರ್ರಿ ಅಂತ ಸಾರ್ ಸಾರ್ ಹೇಳೋಯ್ತು. ಬಾ ಹೋಗ್ ಊಟ ಮಾಡ್ಕೊಂಬರಂ ಬಾ ಹೋಗೋಣ.
ನನ್ನೇ ಮತ್ತೆ ನನ್ಗೇನ್ ಗೊತ್ತಾಗ್ಬೇಕು? ಆ, ಇಲ್ಲ ಕಣೆ, ಹೋಗ್ ಊಟ ಮಾಡ್ಕೊಂಬ ಹೋಗು. ಆ, ನೀನು ಸರೋಜಮ್ಮ ಹೋಗಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಬರ್ರಿ ಹೋಗ್ರಿ. ನನಗೆ ಮಂತವ ಕೆಲ್ಸ ಐತೆ, ಹಸುಗಳನ್ನೆಲ್ಲ ನೋಡ್ಕೋಬೇಕು. ನಾನು ಇನ್ನೇನ್ ಮಾಡಕ್ ಬರೋದು ನಮ್ಮ ಮನೆಯವರೆಲ್ಲ ಏನಕ್ಕೆ? ಸುಮ್ನೆ ಹೋಗ್ ಬರ್ರಿ ಹೋಗ್ರಿ. ಆ ಹುಡ್ಗಂಗೂ ಕರ್ಕೊಂಡ್ ಹೋಗು, ಎತ್ಲಾಗ ಹೋದ್ನ ಏನ ಹೊಟ್ಟೆ ತುಂಬಾ ಊಟ ಮಾಡಿಸ್ಕೊಂಬರ್ರಿ. ಅವನಿಗೆ ಮಟನ್ ಸಾರು ಅಂದ್ರೆ ಬಹಳ ಇಷ್ಟ, ಆ ಕರ್ಕೊಂಡೋಗು.
ಅಲ್ಲ ಕಣಜ, ಬಂದಿದ್ರೆ ಆಗ್ತಿರಲ್ವೇನೋ ಜಾತ್ರೆಗೆ? ಒಟ್ಟಿಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡ್ ಬಂದಿದ್ರು ಆಗ್ತಿತ್ತು. ಪಾಪ ಆ ಹುಡುಗಿ ನೋಡು ಎಷ್ಟ್ ಸಲಿಗೆ ಹೇಳ್ ಬಂದ್ರು ಬರ್ಲಿಲ್ವಲ್ಲ ರಂಗಜ ಅಂತ ಬೇಜಾರ್ ಮಾಡ್ಕೊಂತಾಳೆ. ಬಾ ಹೋಗ್ ಬರೋಣ, ಊಟ ಮಾಡ್ಕೊಂಡ್ ಬರುವಂತೆ ಬಾ ರಾಜ.
ಸುಮ್ನೆ ಹೋಗಿ ನನ್ ತಲೆ ತಿನ್ಬೇಡ. ಆ ಬೆಳಗಿಂದ ನನಗೆ ಕೆಲಸ ಮಾಡಿ ಮಾಡಿ ನನಗೆ ಸುಸ್ತಾಗೈತೆ, ಒಂದ್ ಗಳಿಗೆ ಸುಧಾರ್ಸ್ಕೊಂತೀನಿ. ಹೋಗ್ ಸುಮ್ನೆ ಹೋಗ್ ಬರ್ರಿ, ಊಟ ಮಾಡ್ಕೊಂಡ್ ಬರ್ರಿ ಹೋಗ್ರಿ ಹೊಟ್ಟೆ ತುಂಬಾ. ಆ ಹುಡ್ಗನ್ ಕರ್ಕೊಂಡ್ ಹೋಗ್ರಿ ಮತ್ತೆ. ಸುಮ್ನೆ ನೀವೇ ಇಬ್ರಾಳನು ಹೋಗ್ ಬಂದಿರ ಮತ್ತೆ.
ಏ ಅಮ್ಮ ನೀವು ಹೋಗೋಣ ಸರೋಜಮ್ಮ, ನಿಮ್ಮ ಮಾಮಂಗೆ ಇಲ್ದಿದ್ದ ದುರಂಕಾರ ಒಂಥರ ಕರೆದ್ರೆ. ನಡಿ ಹೋಗೋಣ, ಏನಾರ ಮಾಡ್ಕೊಳ್ಳಿ, ನಮ್ಗೇನಾಗ್ಬೇಕಾಯ್ತೆ.
ಹುಡುಗಿ ಎತ್ಲಾಗೋದ್ನ ಏನೋ ಮಾತ್ಲಾಗಿ ಸ್ಕೂಲಿಗೆ ರಜೆ ಸಿಕ್ಕಿರ ಆಯ್ತು, ಊರ್ ಹುಡುಗರಿಗೆಲ್ಲ ಗುಡ್ಡೆ ಹಾಕೊಂಡು ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತಾನೆ. ಏನ್ ಮಾಡೋದ್ ಹೇಳು? ಹಾ ಬಂದಿದ್ರೆ ಅತ್ಲಾಗಿ ಹೊಟ್ಟೆ ತುಂಬಾ ನಮ್ ಜೊತೆನೆ ಊಟ ಮಾಡ್ಕೊಂಡ್ ಬರೋನು. ಅವ್ರ ತಾತ ಬೇರೆ ಹೇಳ್ ಕಳ್ಸೈತೆ, ಎಲ್ಲಿ ಹುಡ್ಕೊಂಡು ಹೋಗೋಣ ಹೇಳಿ ಇವಾಗ ನಾನು? ಹಾ ಅಲ್ಲ ಕಣತೈ, ನೇತ್ರಕ್ಕಮ್ಮಂತವ ಆಟ ಆಡ್ತಿದಾರಂತ ನೇತ್ರಕ್ಕ ಹೇಳಿರು, ಸುಮ್ನೆ ಬರ್ರಿ. ಆ ನೇತ್ರಕ್ಕ ಕರ್ಕೊಂಡ್ ಬರ್ತಾರೆ, ಜೊತೆಲೆ ನೀನೇನು ಊಟ ಮಾಡ್ಕೊಂಡು ಹೋಗ್ತಾರೆ, ಸುಮ್ನೆ ಬರ್ರಿ, ನೀವೇನೇನು ಹುಡ್ಕೊಂಡು ಹೋಗ್ತೀರಾ. ಸರಿ ಕಣ, ಆಯ್ತು ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ನಾನು ಎಲ್ಲಂತ ಹುಡ್ಕೊಂಡು ಹೋಗೋಣ ಹೇಳಿ ಈ ಬಿಸಿಲಲ್ಲಿ. ಇನ್ನು ಯಾರು ಬಂದಿಲ್ಲ ಕಣತೆ, ನಾವೇ ಎಲ್ಲಕ್ಕಿಂತ ಮುಂಚೆನೇನೆ ಬಂದಿತ್ತು. ಆ ಇನ್ನೊಂದ್ ಕ್ಷಣ ನಾವು ತಡ ಮಾಡ್ಕೊಂಡಾರ ಬರ್ಲಿಲ್ಲ ಏನಿಲ್ಲ, ನೀವೇ ಅರ್ಜೆಂಟ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ದು. ಯಾ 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 ನೀನ್ ಚೆನ್ನಾಗ್ ಮಾತಾಡ್ತೀಯಮ್ಮ. ಆ ಬೇಗ ಬಂದ್ರೆ ಏನಾಯ್ತು ಇವಾಗ? ಹಾ ಊಟ ಮಾಡಕ್ಕೆ ಕರೆದಿದಾರಂತೆ, ಅದ್ರಲ್ಲಿ ನಾಚಿಕೆ ಪಡ್ಕೊಳೋದ್ ಏನಾಯ್ತಮ್ಮ? ಸುಮ್ನೆ ನಡಿ ಸುಮ್ನೆ.
ಅವರಜ್ಜಿ ಯಾಕೆ ಇಷ್ಟೊಂದು ತಡ ಮಾಡ್ಕೊಂಬಂದ್ರಿ? ಹಾ ಬರ್ರಿ, ಹೆಂಗ ಬಂದ್ರಲ್ಲ, ಹಾ, ಬರ್ರಿ ಕೂತ್ಕೊ ಬರ್ರಿ, ಊಟ ಮಾಡಮ್ ಬರ್ರಿ. ಇವಳೆ ಇವಳೆ ನೋಡ್ ಗೌರಜ್ಜಿ ಸರೋಜಮ್ಮ ಎಲ್ಲ ಬಂದ್ರು ನೋಡೆ.
ಯಾಕೆ ಗೌರಜಿ ಇಷ್ಟೊಂದ್ ತಡ ಮಾಡ್ಕೊಂಬಂದ್ರೆ? ಆ ನೀನ್ ಮುಂದೆ ನಡಿಯಮ್ಮ, ನಾವ್ ಬಿಂದಾಸ್ ಬರ್ತೀವಂತ ಹೇಳ್ಬಿಟ್ಟು ನೀವ್ ಹಿಂಗ ಮಾಡೋದು? ಹಾ ಬರ್ರಿ, ಹೆಂಗ ಬಂದ್ರಲ್ಲ. ಎಲ್ಲಿ ಆ ನೇತ್ರಮ್ಮ, ಶಾಂತಕ್ಕ ಅವರೆಲ್ಲ ಯಾರು ಬರ್ಲೇ ಇಲ್ಲ, ಅಜ್ಜಿ ಅವರೆಲ್ಲ? ಹಾ ಎಲ್ಲೋದ್ರಜ್ಜಿ ಬರ್ತಿಲ್ವಾ? ಇಲ್ಲ ಕಣಮ್ಮ, ಬರ್ತಿರ್ಬೇಕು. ನಾವು ನೀನ್ ಪಾಪ ಹುಡುಗಿ ಬೇಜಾರ್ ಮಾಡ್ಕೊಳ್ತೀಯ ಅಂತ ನಾವ್ ಮುಂಚಿತವಾಗ್ಲೇ ಬಂದ್ಬಿಟ್ಟು ಕಣಮ್ಮ ಅತ್ಲಾಗಿ. ಬರ್ರಿ ಒಳಗಡೆ ಹೋಗೋಣ, ಆಮೇಲೆ ಬೇಕಾದ್ರೆ ಊಟ ಮಾಡಿದ್ರೆ ಆಗುತ್ತೆ.
ಆಮೇಲೆ ಬೇಕಾದ್ರೆ ಕೂತ್ಕೊಳ್ಳಿರಂತೆ ಅಜ್ಜಿ, ಊಟ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಕೂತ್ಕೊಳ್ಳಿರಂತೆ. ಬರ್ರಿ ಮೊದ್ಲು ಊಟ ಮಾಡಮ್ ಬರ್ರಿ ಹೊಟ್ಟೆ ತುಂಬ, ಆಮೇಲೆ ಬೇಕಾದ್ರೆ ಎಲೆ ಅಡ್ಕೆ ಹಾಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗಿರಂತೆ. ಊಟ ಮಾಡಮ್ ಬರ್ರಿ ಮೊದ್ಲು.
ಅಲ್ಲ ಕಣ್ಲ ಪಾಪ, ಇನ್ನು ಆ ಹುಡುಗಿರು ಬೇರೆ ಬಂದಿಲ್ಲ, ಅವ್ರಿಗೆ ಬಿಟ್ಟು ಅದ್ ಹೆಂಗ್ಲ ಊಟ ಮಾಡೋಣ ತಡಿ ಅತ್ಲಾಗಿ. ನೀವು ಆಗಾಗ್ಲ ಏನ್ ಹಾಕ್ಕೊಂಡ್ ಕೂತ್ಕೊಂತೀರಾ, ಆ ಹುಡುಗಿನೂ ಬರ್ಲಿ ಅತ್ಲಾಗ, ಅವ್ರುನು ಬಂದ್ಬಿಡ್ಲಿ ಅತ್ಲಾಗಿ, ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ನೋಡಮ್ಮ, ನೇತ್ರಮ್ಮ, ನಮ್ ಶಾಂತಮ್ಮ ಎಲ್ಲಾರು ಬಂದ್ರು ನೋಡು. ಹಾ ಬರ್ರಿ ಊಟ ಕೂತ್ಕೊಂಡ ಬರ್ರಿ, ಯಾಕೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದ್ರಿ? ಬರ್ರಿ ಬರ್ರಿ. ಅಮ್ಮ ಎಲ್ಲಿ ಆ ಹುಡುಗರು? ಅವ್ರಿಗೂ ಕರ್ಕೊಂಬರೋದಲ್ವೇ ನಮ್ಮ ಅತ್ಲಾಗಿ? ಆ ಪಿಳ್ಳೆಗಳ್ನು ಕರ್ಕೊಂಬಂದಿದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ತಿದ್ರು. ಹಾ ಎಲ್ಲೋದ್ರು? ಬರ್ತಿದಾರೆ ಆ ಹುಡುಗರು ಬರ್ತಿದಾರೆ, ಹಿಂದ್ಗಡೆ ಎಲ್ಲ ಇಲ್ಲೇ ಆಟ ಆಡ್ಕೊಂಡು ನಿಂತ್ಕೊಂಡ್ಬಿಟ್ರು ಹುಡುಗರ ಜೊತೆ. ಬರ್ತಾರ ಸುಮ್ನಿರು. ಯಾಕಂದ್ ಲಕ್ಷ್ಮಕ್ಕ, ಎಲ್ಲಿ ಯಾರು ನೆಂಟ್ರು ಕಾಣ್ತಿಲ್ಲ ಏನಿಲ್ಲ, ನಿಮ್ ಹುಡುಗನೂ ಹೋಗ್ಬಿಟ್ನಾ? ಹಾ ಒಬ್ರು ಕಾಣ್ತಿಲ್ಲ ಮನೇಲಿ, ಗಂಡ ಹೆಂಡತಿ ಇಬ್ರಾಳೆ ನಾನು ಇರೋದು.
ಕಣಮ್ಮ ನಾವಿಬ್ರಾಳೆನೇನೆ ಇಷ್ಟೊತ್ತವರೆಗೂ ಎಲ್ಲಾರು ನೆಂಟ್ರಿ ಇದ್ರು, ನಿನ್ನೆ ಬಂದಿದ್ರು ನೋಡು. ಬೆಳಿಗ್ಗೆ ನೆನೆ ಎದ್ದು ಆ ಕೆಲಸ ಈ ಕೆಲಸ ಅಂತ ಹೋಗ್ಬಿಟ್ರು. ನಮ್ಮ ಹುಡ್ಗನು ಪಾಪ ಡ್ಯೂಟಿ ಐತೆ ಅಂತ ಬಿರ್ ಬಿರ್ ನೆನ್ನೆ ಬೆಳಿಗ್ಗೆ ನೆನೆ ಎದ್ದು ಆರು ಗಂಟೆಗೆ ಎದ್ದೋದ ಕಣಮ್ಮ. ಇನ್ನೇನ್ ಮಾಡೋಣ ಹೇಳು, ಗಂಡ ಹೆಂಡತಿ ಇಬ್ರಾಳೆ ನೆನೆ ಕೆಲಸ ಅದು ಇದು ಮಾಡ್ಕೊಂಡು ನಿನ್ನೆ ಬೇರೆ ಮಟನ್ ತಿಳಿ ಪೀಸ್ ಎಲ್ಲ ಉಳ್ದಿತ್ತು, ಅದು ನೆನ್ನೆ ಒಂದ್ ಸ್ವಲ್ಪ ಮುದ್ದೆ ರೈಸ್ ಎಲ್ಲ ಮಾಡ್ಬಿಟ್ಟು ಆ ನಿಮ್ಮ ಅಕ್ಕಂಗೆ ಲಕ್ಷ್ಮಕ್ಕಂಗೆ ಹೇಳ್ ಕಳ್ಸಿದ್ದೆ ಹೋಗ್ ಕರ್ಕಂಬ ಅಂತ. ಅದಕ್ಕೆ ಇನ್ನೇ ನೀವು ಬಂದಿರಾ, ಬರ್ರಿ ಹೊಟ್ಟೆ ತುಂಬಾ ಊಟ ಮಾಡೋಣ, ಇಲ್ಲಾಂದ್ರೆ ಸುಮ್ನೆ ಎಲ್ಲ ಅಧ್ವಾನ ಆಗುತ್ತೆ ಕಣಮ್ಮ. ಆ ಬರ್ರಿ ಕುತ್ಕೊ ಬರ್ರಿ, ಊಟ ಮಾಡ್ಕೊಂಡು ಹೋಗಿರಂತೆ.
ಬರ್ರಕ್ಕ, ಒಳಗೆ ಕೂತ್ಕೊ ಬರ್ರಿ, ಇಲ್ಲಿ ಕಟ್ಟೆ ಮೇಲೆ ಕೂತ್ಕೊಳ್ರಿ ಬರ್ರಿ ಒಂದ್ ಕಡೆಯಿಂದ.
ಪಾಪ ಕಟ್ಟೆ ಗಿಟ್ಟೆ ಮೇಲೆ ಸುಮ್ನೆ ಅಲ್ಲೆಲ್ಲ ಏನಕ್ಕೆ, ಇಲ್ಲೇ ತಗೊಂಬರ್ಲ ಪಾಪ, ಇಲ್ಲೇ ಬಹಳ ಚೆನ್ನಾಗೈತೆ ಜಾಗ ಇಲ್ಲೇ. ಹಾ ಕಲ್ಲೆಲ್ಲ ಹಾಕ್ಸಿದ್ರಲ್ಲ, ಇಲ್ಲೇ ಕೂತ್ಕೊಂತೀವಿ ಬಾ, ಚೆನ್ನಾಗೈತೆ, ನೆರಳು ಐತೆ, ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಬೋದು. ಅಲ್ಲಿ ಕಟ್ಟೆ ಮೇಲೆ ಏನ್ ಇಕ್ಕಟ್ಟಲ್ಲಿ ಕೂತ್ಕೊಳ್ಳೋಣ, ಎಲ್ಲಾರ್ಗು ಜಾಗ ಸಾಕಾಗಲ್ಲ ಏನಿಲ್ಲ, ಇಲ್ಲೇ ತಗೊಂಬರಪ್ಪ, ಇಲ್ಲೇ ಕೂತ್ಕೊಂಡು ಊಟ ಮಾಡ್ತೀವಿ.
ಬೇಡ ಕಣಜ್ಜಿ, ಅಲ್ಲಿ ಇನ್ನೇನ್ ಮಾಡೋಕೆ, ಸುಮ್ಮನೆ ಬರ್ರಿ ಕಟ್ಟೆ ಮೇಲೆ ಕೂತ್ಕೊಳ್ರಿ. ಆ, ಅಲ್ಲಿ ಏನು ಕಸ ಗಿಸ ಏನು ಗುಡ್ಸಿಲ್ಲ ಏನಿಲ್ಲ, ಆ, ಬಟ್ಟೆ ಎಲ್ಲ ಕೊಳೆ ಆಗುತ್ತೆ, ಬರ್ರಜ್ಜಿ.
ಆ, ನೀನ್ ಚೆನ್ನಾಗಿ ಮಾತಾಡ್ತೀಯ ಕಳ್ಳ ಪಾಪ, ಇದಕ್ಕಿಂತ ಇನ್ನೂ ಚೆನ್ನಾಗಿರೋ ಜಾಗ ಬೇಕೆಲ್ಲ, ತಗೊಂಬರ, ಇಲ್ಲೇ ಹಾಕೊಂಬಾರ ಅತ್ಲಾಗಿ ಊಟ ಕುತ್ಕೊಂತೀವಿ, ಇಲ್ಲೇ ತಗೊಂಬ.
ಕಣ ಆಯ್ತು ಕೂತ್ಕೊಳ್ರಜ್ಜಿ ಇಲ್ಲೇ ಹಂಗಾರೆ. ರೋಜಮ್ಮ, ನೇತ್ರಮ್ಮ, ಇಲ್ಲೇ ನಲ್ಲಿ ನೀರ್ ಬರ್ತೈತೆ, ಕೈ ತೊಳ್ಕೊಳ್ರಿ ಇಲ್ಲೇ.
ಹೋಗಮ್ಮ ಸರೋಜಮ್ಮ, ಕೈ ತೊಳ್ಕೊಂಬ ಹೋಗು, ನಾನಲ್ಲೇ ಕೂತ್ಕೊಂಡ್ಬಿಟ್ಟೆ, ಮಂತಾವಳೆ ಕೈ ತೊಳ್ಕೊಂಬಂದಿದ್ದೆ, ಹೋಗು. ತಿರ್ಗಾ ನನಗೆ ಹೇಳಕ್ಕಾಗಲ್ಲ ಏನಿಲ್ಲ, ಒಂದ್ಸಲಿ ಕೂತ್ಕೊಂಡ್ಬಿಟ್ರೆ. ನಾನು ಬೆಳಗಿಂದ ತಿಂಡಿ ತಿಂದಿಲ್ಲ ಏನಿಲ್ಲ, ನನಗೂ ಹೊಟ್ಟೆ ಹಸ್ದಂಗ ಆಗ್ತೈತೆ, ಹಾ ನನಗೆ ತಡಿಯಕ್ಕಾಗ್ತಿಲ್ಲ, ನೀವೇ ಊಟ ಬಡಿಸ್ಕೊಂಬರ್ರಿ, ನಾನು ನೇತ್ರಮ್ಮನ ಜೊತೆನೆ ಕೂತ್ಕೊಂತೀನಿ ಊಟಕ್ಕೆ.
ಹ್ಞೂ ಸರಿ ಕಣ್ತಾಯಿ, ಆಯ್ತು ಹಂಗಾರೆ. ಹಾಂ ಕೂತ್ಕ, ನಾನೇ ಬಡಿಸ್ಕೊಂಬರ್ತೀನಿ, ಇನ್ನೇನು ಮಾಡೋಣ. ಹಾಂ ಕೂತ್ಕ ಹಂಗಾರೆ, ಅಮ್ಮಂಗೆ ಕರಿತೀನಿ ತಡಿ, ಅಮ್ಮ ನಾನು ಇಬ್ರಾಳುನು ಬಡಿಸ್ತೀವಿ, ನೀನು ಕೂತ್ಕೊಂಡು ಊಟ ಮಾಡಂಗಾರೆ. ಯಾಕೆ ರಂಗಜ್ಜ ಬಂದಿಲ್ಲ? ರಂಗಜ್ಜಗೆ ಕರೆದು ಬಂದ ಇಲ್ವಾ ನೀನು?
ಇಲ್ಲ ಕಣ್ರಿ, ರಂಗಜ್ಜ ಮಂತ ಬಿರಿಲ್ಲ ನಾನು ಹೋದಾಗ ಹಸುಗಳನ್ನೆಲ್ಲ ಕಟ್ಟಾಕ್ ಬರಕ್ ಹೋಗಿದ್ರು, ಅದಕ್ಕೆ ನಾನು ಗೌರಜ್ಜಿ ಕೈಲೇ ಹೇಳ್ ಬಂದೆ, ರಂಗಜ್ಜಿಗೂ ಜೊತೆಲಿ ಕರ್ಕೊಂಬಾರಜ್ಜಿ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ. ಏನ್ ಗೌರಜ್ಜಿ ಹೇಳ್ ಕರ್ಕೊಂಬಂತೋ ಏನೋ ಹಂಗೆ ಸುಮ್ನೆ ಬಂತೋ ಏನೋ ಗೊತ್ತಾಗ್ಲಿಲ್ಲಪ್ಪ ನನಗಂತೂ. ಇಲ್ಲ ಕಣಮ್ಮ, ನಿಮ್ ರಂಗಜ್ಜಿಗೂ ಹೇಳ್ದೆ ಕರೆದ್ ಬಂದೆ, ಏನಂದ್ರೆ ಅವಾಗಿನ್ನೂ ಅವರು ಹೊಲ್ತಾವಿಂದ ಬೇರೆ ಬಂದಿದ್ರು, ಸುಸ್ತಾಗಿತ್ತು, ಅದಕ್ಕೆ ನಾನು ಒಂದ್ ಗಳಿಗೆ ಸುಧಾರ್ಸ್ಕೊಂತೀನಿ ಕಣೆ, ಇನ್ನೊಂದ್ ದಿವಸ ಬೇಕಾದ್ರೆ ಏನಾರ ಮಾಡ್ದಾಗ ಹೋಗಿ ಊಟ ಮಾಡ್ಕೊಂಡ್ ಬರ್ತೀನಿ, ಇನ್ನೇ ನೀವು ಹೋಗ್ತಿದ್ದೀರಲ್ಲ ಹೋಗಿ ಊಟ ಮಾಡ್ಕೊಂಡ್ ಬರ್ರಿ ಆ ಹುಡುಗರಿಗೆ ಕರ್ಕೊಂಡ್ ಅಂತ ಹೇಳಿರು, ಅದಕ್ ಬಂದು ಕಣಮ್ಮ. ಇನ್ನೇನ್ ಬಿಡಮ್ಮ, ಆ ನಾವ್ ಊಟ ಮಾಡ್ಕೊಂಡ್ ಬಂದಿಲ್ವಾ, ನಾವ್ ಬಂದಿಲ್ವಾ, ನಾವೇ ಊಟ ಮಾಡ್ಕೊಂಡ್ ಹೋಗ್ತೀವಿ ಸುಮ್ನಿರು. ನಿಮ್ ರಂಗಜ್ಜ ಇನ್ನೇನಕ್ಕೆ, ನಾವಿನ್ನೇನ್ ದಿನಾಲು ಮಟನು ಅದು ಇದು ಮಂತಾವಳೆ ತಿಂತಿರ್ತೀವಿ ಬಿಡಮ್ಮ, ಏನೂ ಆಗಲ್ಲ. ಏನ್ ಗೌರಜ್ಜಿ ನೀನ್ ಹೆಂಗ್ ಮಾತಾಡ್ತೀಯ ಅಂತ? ಆ ಹಾ ರಂಗಜ್ಜ ಬರಕೇನಾಗಿತ್ತು, ಇಷ್ಟು ಸಲ ಹೇಳ್ ಬಂದ್ರು ನೋಡು, ನಮ್ಮ ಮಾತಿಗೆ ಒಂದ್ ಸ್ವಲ್ಪ ಬೆಲೆ ಕೊಟ್ಟಾರ ಬರ್ಬೇಕಿತ್ತಾನೆ. ಹಾ ಇಷ್ಟಂತ ಉದಾಸೀನ ಮಾಡೋದು?
ನೋಡೋಣ, ನಾನು ಆಮೇಲಿಂದ ಬೇಕಾದ್ರೆ ಹೋಗ್ಬಿಟ್ಟು ನೋಡೋಣ, ಕರ್ಕೊಂಬರ್ತೀನಿ. ಅಲ್ಲಿ ಅಂಗಡಿ ಮಂತವೇನಾರು ಸಿಕ್ಕಿರೆ. ಈಗ ಊಟ ಮಾಡ್ರಿ ನೀವೆಲ್ಲ, ಹೊಟ್ಟೆ ತುಂಬ ಊಟ ಮಾಡ್ರಿ.
ಕಂಡ್ಲ ಪಾಪ, ಸುಮ್ನೆ ಮುದ್ದೆ ಮಾಡಿದೀವಿ ಅಂತ ಹೇಳ್ತಿದ್ದೀರಾ, ಮುದ್ದೆನೂ ಒಂದ್ ಸ್ವಲ್ಪ ತಿಳಿ ಸಾಂಬಾರ್ ಮಾಡ್ದಂಗೆ ನೀನ್ ನೋಡಿರೆ ಇದೆಂತದ ಬಿರಿಯಾನಿ ಹಾಕೊಂಡ್ ಕುಂತಿರಲ್ರಲ್ಲ ಪಾಪ, ಬಿರಿಯಾನಿ ಕಬಾಬು. ಹಾ
ಕಣಗೌರಜ್ಜಿ, ಮುದ್ದೆನೂ ರೈಸು ಐತೆ, ಬಿಸಿ ಬಿಸಿ ಇದಾವೆ. ಏನಂದ್ರೆ ಇದು ಬಿರಿಯಾನಿನೂ ಒಂದ್ ಸ್ವಲ್ಪ ನೆನೆ ಉಳ್ಕೊಂಡಿತ್ತು ನೋಡು, ಬಿರಿಯಾನಿ ಮಾಡಿಸಿದ್ವು, ಒಂದ್ ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ವು, ಚೆನ್ನಾಗೈತೆ, ಊಟ ಮಾಡ್ರಿ, ಬಿರಿಯಾನಿನೂ ಚೆನ್ನಾಗೈತೆ. ಆಮೇಲೆ ಬೇಕಾದ್ರೆ ಮುದ್ದೆ ಊಟ ಮಾಡಿರಂತೆ. ಇದ್ರಲ್ಲೂ ಪೀಸ್ಗಳೆಲ್ಲ ಇದ್ವಲ್ಲ, ಸುಮ್ಮನೆ ಅಧ್ವಾನ ಆಗೋದು ಬೇಡ ಅಂತ ಚೆನ್ನಾಗೈತೆ, ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ರಲ್ಲ, ಊಟ ಮಾಡ್ರಿ, ಚೆನ್ನಾಗೈತೆ.
ಹಾಗಾಯ್ತು, ಊಟ ಮಾಡು ಗೌರಜ್ಜಿ. ಆ ಬಿರಿಯಾನಿ ಕಬಾಬ್ ಎಲ್ಲ ಇನ್ನೂ ಚೆನ್ನಾಗಿದಾವೆ, ಊಟ ಮಾಡು. ಆಮೇಲೆ ಬೇಕಾದ್ರೆ ಸಾಂಬಾರ್ ಜೊತೆ ಮುದ್ದೆ ಊಟ ಮಾಡುವಂತೆ, ಇವಾಗ ಇದು ಊಟ ಮಾಡು. ಅಲ್ಲ ಕಣ್ ಗೌರಜ್ಜಿ, ಆ, ಈ ಶಾಂತಜ್ಜಿನೂ ಬರ್ಲಿಲ್ಲ, ಈ ಹುಡುಗರು ಸಣ್ಣವು ಬರ್ಲಿಲ್ಲ, ಏನಿಲ್ಲ. ಹಾ ಎಷ್ಟು ಸಲ ಕರೆದು ಬರೋ, ನನಗೂ ಬೇಜಾರಾಯ್ತು ಆಗ ಮಾತ್ಲಾಗಿ.
ಏ ಇಲ್ಲೇ ಎಲ್ಲ ಇರ್ಬೇಕು, ಬರ್ತಾರೆ. ನೀನ್ ಊಟ ಮಾಡಮ್ಮ. ಈಗ ಊಟ ಮಾಡಾದ್ಮೇಲೆ ಅವರು ಬರ್ತಾರೆ. ಊಟ ಮಾಡು ನೀನ್, ಹೊಟ್ಟೆ ತುಂಬಾ ಊಟ ಮಾಡು ಪಾಪ. ಆ ಬೆಳಿಗ್ಗೆ ಏನೋ ತಿಂಡಿ ತಿಂದಿಲ್ಲ ಅಂತ ಹೇಳ್ತಿದ್ಯಾ, ಹೊಟ್ಟೆ ತುಂಬಾ ಊಟ ಮಾಡು ಮೊದ್ಲು. ಬರ್ತಾರೆ, ಎಲ್ಲೂ ಹೋಗಲ್ಲ ಎಲ್ಲಾರು. ನಮ್ಮವ್ರೇನೆ ಇನ್ನೇನು ಕರೆದ್ ಬಂದಿಯಲ್ಲ, ಬರ್ತಾರೆ, ಊಟ ಮಾಡಮ್ಮ ನೀನು. ಏ ಎಲ್ರಿ ಬರೀ ಈರುಳ್ಳಿ ನಿಂಬೆಹಣ್ಣು ಮಾತ್ರ ಹಾಕಿದ್ರ, ಸೌತೆಕಾಯಿನೇ ಹಾಕಿಲ್ಲ?
ನಾನು ಮಾತಾಡಿಸ್ತಾ ಮಾತಾಡಿಸ್ತಾ ಸೌತೆಕಾಯಿ ಹಾಕದೆ ಮರ್ತೋಗ್ಬಿಟ್ಟಿದ್ದೀನಿ. ಹಾಳಾದ ಮರವು. ಹೋಗಿ ತಗೊಂಬರ್ತೀನಿ ಬಿಡು, ಹೋಗಿ ತಗೊಂಬಂದು ಹಾಕ್ತೀನಿ. ಅಲ್ಲ ಕಣೆ, ಕಟ್ ಮಾಡಿಟ್ಟಿದ್ದೇನೆ ಸೌತೆಕಾಯಿ, ಇಲ್ಲ ಕಟ್ ಮಾಡ್ಬೇಕಾ?
ಇಲ್ಲ ರೀ, ಕಟ್ ಮಾಡಿಲ್ಲ, ಇನ್ನೇನು ಕಟ್ ಮಾಡೋದಂತ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೀನಿ. ಹೋಗಿ ತೊಳ್ಕೊಂಡು ಚೆನ್ನಾಗಿ ಕಟ್ ಮಾಡ್ಕೊಂಬರ್ರಿ ಹೋಗ್ರಿ.
ಗೌರಜಿ, ಹೊಟ್ಟೆ ತುಂಬ ಊಟ ಮಾಡ್ರಿ. ನಾನು ಸೌತೆಕಾಯಿ ಹಾಕಿಲ್ಲ ನೋಡ್ರಿ, ಬೇಜಾರು ಮಾಡ್ಕೋಬೇಡ್ರಿ. ಹೋಗಿ ಸೌತೆಕಾಯಿ ಕಟ್ ಮಾಡ್ಕೊಂಬರ್ತೀನಿ, ಅದೇನು ಹಾಕಿಸ್ಕೊಂಡು ಊಟ ಮಾಡ್ತೀರಿ, ಸರಿನಾ?
ಯಾಕ್ಲ ಪಾಪ ಬೇಜಾರ್ ಮಾಡ್ಕೊಳಣ? ಪಾಪ ಎಲ್ಲಾರ್ಗು ನೀನು ಒಬ್ನೇ ಊಟ ಬಡಿಸ್ತಿದ್ಯಾ? ಹಾ ಏನು ಆಗಲ್ ಕಣ್ ಹೋಗು, ನಾವೇನು ಬೇಜಾರ್ ಮಾಡ್ಕೊಂಡು ಹೋಗೋಣ. ಸದ್ಯ ಎಲ್ಲಾರ್ಗು ಊಟ ಬಡಿಸ್ತಿದ್ಯಲ್ಲ ನೀನು. ಅಜ್ಜಿ ನೀನ್ ಏನಾರ ತಿಳ್ಕ, ಲಕ್ಷ್ಮಕ್ಕ ಮಾತ್ರ ಬಾಳ ಪುಣ್ಯವಂತಿ ಬಿಡಮ್ಮ. ಹಾ ಊಟ ಕೂರಿಸ್ಬಿಟ್ಟು ಪಾಪ ಎಲ್ಲಾರ್ಗು ಊಟ ಬಡಿಸ್ಕೊಂಡ್ ಬರ್ತೈತಲ್ಲ ನೋಡು, ಲಕ್ಷ್ಮಕ್ಕಂಗೂ ಊಟ ಮಾಡಂತ ಕೂರಿಸ್ಬಿಟ್ಟು ಪಾಪ ಒಬ್ರೇನೆ ಎಲ್ಲಾರ್ಗು ಊಟ ಬಡಿಸ್ಕೊಂಡ್ ಬರ್ತಿದಾರಲ್ಲ. ಹಾ ಏನಿದ್ರು ಲಕ್ಷ್ಮಕ್ಕ ಬಾಳ ಪುಣ್ಯ ಮಾಡ್ಕೊಂಡ್ ಬಂದಳ್ ಬಿಡು. ಮಾಡಕ್ಕಾಗಲ್ಲ ಕಣಮ್ಮ ಶಾಂತಮ್ಮ, ಮಾಡ್ಲೇಬೇಕು. ಯಾಕಂದ್ರೆ ಅವನಿಗೂ ಗೊತ್ತು ಆ ಹುಡುಗಿ ಪಾಪ ಹುಷಾರಿರಲ್ಲ ಏನಿಲ್ಲ, ತಿರ್ಗಾ ಏನಾರು ಜಾಸ್ತಿ ಕೆಲಸ ಮಾಡ್ಸಿರೆ ಅವನೇ ಅಯ್ಯೋ ಅನ್ಬೇಕಂತ ಅವನಿಗೆ ಚೆನ್ನಾಗ್ ಗೊತ್ತೈತೆ. ಹಂಗಾಗಿ ಈ ಹುಡುಗಿ ತಾವೇನ್ ಜಾಸ್ತಿ ಕೆಲಸ ಮಾಡಕ್ಕಾಗಲ್ಲ. ಹಾ ನೋಡಿ ಲಕ್ಷ್ಮಮ್ಮ, ನೋಡಿ ನಿಮ್ ಹುಡುಗಂಗು ಇನ್ನೇನ್ ಕೆಲ್ಸ ಸಿಕ್ಕೈತೆ, ಆರಾಮಾಗಿದ್ದೀರಾ ಅತ್ಲಾಗಿ. ಅತ್ಲಾಗಿ ನೋಡಿ ಅತ್ಲಾಗಿ ಚೆನ್ನಾಗಿರೋ ಸಂಬಂಧ ನೋಡಿ ಮಗುಂಗೆ ಮದ್ವೆ ಮಾಡಿಸ್ಬಿಡ್ರಿ ಅತ್ಲಾಗಿ. ಹಾ ಚೆನ್ನಾಗಿರೋ ಸೊಸೆ ಬಂದ್ರೆ ಅತ್ಲಾಗಿ ಆ ಹೆಂಗ ನೆಮ್ಮದಿ ಆಗಿರ್ತೀರಾ ಗಂಡ ಹೆಂಡತಿ ಇಬ್ರಾಳುನು. ಹಾ ಟೈಮ್ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡಾಕ್ತಾಳೆ, ಸೊಸೆ ಚೆನ್ನಾಗಿ ನೋಡ್ಕೊಂತಾಳೆ. ಹಾ ನೋಡಿ ಅತ್ಲಾಗಿ ಆ ಮದ್ವೆ ಮಾಡ್ಕೊಂಡ್ ಬಂದ್ಬಿಡ್ರಿ ಅತ್ಲಾಗಿ, ನೆಮ್ಮದಿ ಆಗಿರ್ರಿ, ನಿನ್ಗೂ ಹುಷಾರಿರಲ್ಲ ಏನಿಲ್ಲ. ಕಣಜಿ ನಾವು ಅದಕ್ಕೆ ಅಲ್ವಾ ನಾವು ಸದ್ಯ ಮದ್ವೆ ಮಾಡ್ಕೊಂಬರ್ನಂತ ನಾವು ಕಾಯ್ತಿದೀವಿ. ನಮ್ ಹುಡ್ಗ ಯಾಕ ತಲೆಗೆ ಹಾಕಣ್ತಿಲ್ಲ ಕಣಜಿ, ಮದ್ವೆ ವಿಚಾರ ಹೇಳಿದ್ರೆ ಜಾಸ್ತಿ ತಲೆಗೆ ಹಾಕಣ್ತಿಲ್ಲ. ಇಲ್ಲ ಕಣಮ್ಮ ಇನ್ನೊಂದ್ ಎರಡ್ ವರ್ಷ ತಡೀರಿ ಹಂಗೆ ಹಿಂಗೆ ಅಂತಿದ್ದಾನೆ, ಏನ್ ಮಾಡೋಣ ಹೇಳ್ರಿ. ಅವನು ಒಪ್ಪಿಗೆ ಕೊಟ್ರೆ ಅತ್ಲಾಗಿ ನೋಡಿ ಚೆನ್ನಾಗಿರೋ ಸಂಬಂಧನೇ ನೋಡಿ ಒಳ್ಳೆ ಹುಡುಗಿನ ಮದ್ವೆ ಮಾಡ್ಕೊಂಬರೋಣಂತ ನಾವು ಕಾಯ್ತಿದೀವಿ. ನೋಡಿದ್ರೆ ಈ ಹುಡ್ಗ ಯಾಕ ತಲೆಗೆ ಹಾಕಣ್ತಿಲ್ಲ, ನನಗ್ ಬೇರೆ ಹುಷಾರಿರಲ್ಲ ಏನಿಲ್ಲ ಕಣಜಿ, ಏನ್ ಮಾಡೋಣ ಹೇಳು. ಕಣಮ್ಮ ಲಕ್ಷ್ಮಮ್ಮ, ನಾನು ಹೇಳ್ತಿರೋದು ನಾನು ಹೇಳೋದು ಅರ್ಥ ಮಾಡ್ಕ. ಇಲ್ಲಿ ಹುಡ್ಗಂಗೆ ವಯಸ್ಸಾಗ್ತಾ ಬರ್ತೈತೆ. ಆ ಹುಡ್ಗ ಏನೋ ತಲೆ ಕೆಡ್ಸ್ಕೊಳಲ್ಲ ಅಂತ ನೀವು ಸುಮ್ನೆ ಆಗ್ಬಿಟ್ರೆ ನಾಳೆ ಹುಡ್ಗಂಗ್ ಬಯಲ್ಲ ಕಣಮ್ಮ. ಆ ನೋಡಿ ಆಡ್ಕೊಳೋದು ಮದ್ವೆ ಮಾಡ್ಲಿಲ್ಲ ಅಂದ್ರೆ ನಿಮಗ್ ಆಡ್ಕೊಳ್ತಾರ ನೋಡಿ ನಾಲ್ಕ್ ಜನ ನೋಡಿ. ಆ ನೋಡಿ ಚೆನ್ನಾಗಿರೋ ಸಂಬಂಧ ನೋಡಿ ಮದ್ವೆ ಮಾಡ್ಸೋದ್ ಕಲೀರಿ ಮೊದ್ಲು. ಆ ಹುಡ್ಗ ಹೇಳ್ತಾನಂತ ನೀವು ಅವನ ಮಾತ್ ಕೇಳ್ಕೊಂಡ್ ಸುಮ್ನೆ ಆಗ್ಬೇಡ್ರಿ. ಕಣ್ಗೌರಾಜಿ ನೀನ್ ಹೇಳಿದ್ರಲ್ಲೂ ಮಾತ್ರ ನೂರಕ್ ನೂರ್ ಸತ್ಯ ಐತೆ. ಹಿಂಗೆ ಕುತ್ಕೊಂಡ್ಬಿಟ್ರೆ ಆ ಹುಡ್ಗಂಗಂತೂ ತಲೆ ಕೆಡಿಸ್ಕೊಳಲ್ಲ ತಲೆಗೆ ಹಾಕಣಲ್ಲ ಅಂತ ಹೇಳಿದ್ರೆ ನಾವು ಸುಮ್ನೆ ಆದ್ರೆ ಆಗಲ್ಲ. ಇನ್ನೇನು ಮುಂದಿನ ವಾರ ಬರ್ತೀನಂತ ಹೇಳಿದಾನೆ, ರಜೆ ಸಿಕ್ಕಿರೆ ಬರ್ತೀನಮ್ಮ ಅಂತ ಹೇಳಿದಾನೆ. ಬರ್ಲಿ, ಕಂಡೀಷನ್ ಕೂರಿಸ್ಕೊಂಡು ಮಾತಾಡಿ ನೋಡಿ ಅತ್ಲಾಗೆ ಚೆನ್ನಾಗಿರೋ ಸಂಬಂಧ ನೋಡಿ ಅತ್ಲಾಗೆ ಮದ್ವೆ ಮಾಡ್ಕೊಂಡ್ ಬರತ್ ಕಣಜ್ ಗೌರಜಿ. ಹಾ ನೋಡ್ತಿರು ನೀನು ಚೆನ್ನಾಗಿರೋ ಸಂಬಂಧ ಯಾವ್ದಾರ ಇದ್ರೆ ಹೇಳ್ ಗೌರಜಿ. ಆ ನಮ್ ರಂಗಜ್ಜಿಗೂ ಹೇಳಿರೋ ಒಂದ್ ಮಾತು.
ಹ್ಞೂ, ನೋಡಿ ಹೇಳ್ತೀನಿ ತಾಳಮ್ಮ. ಆ ಒಳ್ಳೆ ಹುಡುಗ, ಬುದ್ಧಿವಂತ ಗುಣವಂತ ಹುಡುಗ, ಕೆಲಸದಲ್ಲಿದ್ದಾನೆ ನೋಡಿ, ಚೆನ್ನಾಗಿರೋ ಸಂಬಂಧ, ಒಳ್ಳೆ ಬುದ್ಧಿವಂತ ಹುಡುಗಿನ ನೋಡಿ, ಚೆನ್ನಾಗಿರೋ ಸಂಬಂಧ ಇರುವಂತ ಹುಡುಗಿನ ನೋಡಿ ಆ, ಮದ್ವೆ ಮಾಡ್ಸೋಣಂತೆ ಬಿಡು. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನೆಲ್ಲ ನೋಡ್ಬಿಟ್ಟು ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ಗೌರಾಜಿ ಪರವಾಗಿ, ಈ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.